ಸಹೃದಯಿ ಕೇಳುಗರೆ, ಜೆಸಿಐ ಕಲ್ಯಾಣಪುರ ಇವರ ಸಹಯೋಗದಲ್ಲಿ ರೇಡಿಯೋ ಮಣಿಪಾಲ್ ಸಮುದಾಯ ಬಾನುಲಿ ಕೇಂದ್ರ ಅರ್ಪಿಸುತ್ತಿದೆ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ಶಿಕ್ಷಕರು ಮತ್ತು ಬರಹಗಾರರಾಗಿರುವ Narendra kumar ಕೋಟ. ಬನ್ನಿ, ಬಲಯುತರಾಗೋಣ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮದ ಮೂಲಕ.
ರೇಡಿಯೋ ಮಣಿಪಾಲದ ಶ್ರೋತೃಗಳಿಗೆ ನಮಸ್ಕಾರ. ನಾನು ನಿಮ್ಮ Narendra kumar ಕೋಟ. ಇವತ್ತು ನಾನು ಹೀಗೆ ಗಮನಿಸ್ತಾ ಹೋಗುವಾಗ ರವೀಂದ್ರನಾಥ್ ಠಾಗೂರ್ ಅವರ ಗೀತಾಂಜಲಿ ಕೃತಿಯ ಕನ್ನಡದ ಅನುವಾದ ಗಮನಿಸಿದೆ. ಸುಧಾ ಆಡುಕಳ ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅದರಲ್ಲಿ ಒಂದು ಕವನ ಬಹಳ ಅನನ್ಯವಾದ ಸಾಲುಗಳಿಂದ ನನ್ನ ಗಮನ ಸೆಳೆಯಿತು. ಏನಂತ ಹೇಳಿದ್ರೆ, ಪ್ರಾರ್ಥಿಸುವೆ ನಿನ್ನ ಪ್ರಭುವೇ, ಬಡಿ ಬಡಿದು ಎಚ್ಚರಿಸು ನನ್ನೆದೆಯ ಅರಿವಿನ ಬೇರು, ನನ್ನೆದೆಯ ಅರಿವಿನ ಬೇರನ್ನು ಬಡಿ ಬಡಿದು ಎಚ್ಚರಿಸು. ಒಳ್ಳೆಯ ಸಾಲಿದು. ಶಕ್ತಿ ಕೊಡು ಪ್ರಭುವೇ ಸುಖ ದುಃಖಗಳ ಮೀರುವಂತೆ, ಶಕ್ತಿ ಕೊಡು ಪ್ರಭುವೇ ಪ್ರೀತಿ ಸೇವೆಯಲ್ಲಿ ಲೀನವಾಗುವಂತೆ, ಶಕ್ತಿ ಕೊಡು ಪ್ರಭುವೇ ದೀನರನ್ನು ಧಿಕ್ಕರಿಸದಂತೆ, ಶಕ್ತಿ ಕೊಡು ಪ್ರಭುವೇ ದೌರ್ಜನ್ಯಕ್ಕೆ ಮಣಿಯದಂತೆ, ಶಕ್ತಿ ಕೊಡು ಪ್ರಭುವೇ ದಿನದ ದಂದುಗುವ ಮೀರದಂತೆ, ಶಕ್ತಿ ಕೊಡು ಪ್ರಭುವೇ ನನ್ನ ಚೈತನ್ಯವನ್ನು ನಿನಗೆ ಅರ್ಪಿಸುವಂತೆ. ನೋಡಿ ಯಾವ ರೀತಿಯಲ್ಲಿ ಕವಿಗಳು ಒಳ್ಳೊಳ್ಳೆಯ ಸಾಲುಗಳನ್ನು, ನಮ್ಮಲ್ಲಿ ಪ್ರೇರಣೆಯ ಮಾತುಗಳನ್ನು, ವಿಕಸನಕ್ಕೆ ಪೂರಕವಾದ ಮಾತುಗಳನ್ನು ಕೊಡ್ತಾ ಹೋಗಿದ್ದಾರೆ. ನನ್ನ ಎದುರಿನ ದಾರಿ ಮುಚ್ಚಿಕೊಂಡಿತ್ತು, ನನ್ನ ಎದುರಿನ ದಾರಿ ಮುಚ್ಚಿಕೊಂಡಿತ್ತು, ನಾನೆಣಿಸಿದೆ ನನ್ನ ಯಾತ್ರೆ ಇಂದಿಗೆ ಮುಗಿಯಿತು, ನನ್ನೆಲ್ಲ ಚೈತನ್ಯ ಸೋರಿ ಹೋಯಿತು, ಗವ್ವೆನ್ನುವ ಕತ್ತಲೆಯಲ್ಲಿ ನಿಂತೆ ನಾನು, ಬೇರೆ ಆಯ್ಕೆಗಳೇ ಇಲ್ಲದ ದಾರಿಯಲ್ಲಿ. ನಾನು ಹೋಗಬೇಕಾದ ದಾರಿ, ಸಾಗಬೇಕಾದ ದಾರಿ ಎಲ್ಲ ಮುಚ್ಚಿ ಹೋಗಿತ್ತು. ನಾನು ಅಂದುಕೊಂಡೆ ಇಲ್ಲಿಗೆ ಮುಗಿಯಿತು ಅಂತೇಳಿ. ಆದರೆ ಸೋಲು ಅಂತಿಮವಲ್ಲ. ನನ್ನಲ್ಲಿರುವಂಥ ಚೇತನ, ಚೈತನ್ಯ ಎಲ್ಲವೂ ಕೂಡ ಸೂರಿ ಹೋಗಿತ್ತು, ಮೂಲೆಗುಂಪಾಗಿತ್ತು. ಆದರೆ ಬೆಳಕಿಂಡಿಯಂತೆ ಬಂದೆ ನೀನು, ಹೇಳಿದೆ ನನ್ನಲ್ಲಿ ದಾರಿಯನ್ನು ಮುಗಿದಿಲ್ಲ. ನಾಲಿಗೆಯಲ್ಲಿ ಹಳೆಯ ಪದಗಳು ಸವೆದಾಗ ಹೃದಯದಲ್ಲಿ ಹೊಸ ರಾಗಗಳು ಹೊಮ್ಮುತ್ತವೆ. ಹಳೆಯ ದಾರಿಯೊಂದು ಕೊನೆಗೊಂಡರೆ, ಹಳೆಯ ದಾರಿಯೊಂದು ಕೊನೆಗೊಂಡರೆ ಹೊಸ ದೇಶವೊಂದು ಕಣ್ಮುಂದೆ ತೆರೆದುಕೊಳ್ಳುತ್ತದೆ, ಕೊನೆಯಾಗದ ತನ್ನೆಲ್ಲ ಅಚ್ಚರಿಗಳೊಂದಿಗೆ. ಠಾಗೂರ್ ಅವರ ಈ ಸಾಲುಗಳು ಬದುಕಿಗೆ ಅವೆಷ್ಟು ಸಂದೇಶವನ್ನು ಕೊಡ್ತಾ ಹೋಗ್ತವೆ. ನಾಲಿಗೆಯಲ್ಲಿ ಹಳೆಯ ಪದಗಳು ಸವೆದಾಗ, ಮುಗಿಯಿತು ಮಾತುಗಳು ಎಂದಾಗ, ಆದರೆ ಹೊಸ ರಾಗಗಳು ಹುಟ್ಟಿಕೊಳ್ಳುತ್ತವೆ. ಹೃದಯದಲ್ಲಿ ಒಂದು ಹೊಸ ರಾಗ ಹುಟ್ಟಿಕೊಳ್ಳುತ್ತವೆ. ನೆನಪಿಡಿ, ಹಳೆಯ ದಾರಿ ಕೊನೆಗೊಂಡರೆ ಹೊಸ ದೇಶವೊಂದು ಕಣ್ಮುಂದೆ ತೆರೆದುಕೊಳ್ಳುತ್ತದೆ, ಕೊನೆಯಾಗದ ತನ್ನೆಲ್ಲ ಅಚ್ಚರಿಗಳೊಂದಿಗೆ. ಅಚ್ಚರಿಗಳಿಗೆ ಕೊನೆಗಿಲ್ಲ, ಇದು ಮುಗೀತಲ್ಲ, ಅಂತಿಮ ಎಂಬುದೇ ಇಲ್ಲ. ನಾವು ಹೊಸತಾಗಿ ಯೋಚನೆ ಮಾಡಬೇಕು. ಹೊಸ ದೃಷ್ಟಿಯಿಂದ, ಹೊಸ ಸೃಷ್ಟಿಯಿಂದ, ಹೊಸತಾದ ಆಲೋಚನೆಗಳಿಂದ, ಯೋಚನೆಗಳಿಂದ ನಾವು ಚಿಂತಿಸಬೇಕಾಗುತ್ತದೆ. ನಿಜ ತಾನೇ? ನಾವೆಲ್ಲ ಮುಗ್ದೋಯ್ತು ಅಂದ್ಕೊಂಡ್ಬಿಟ್ರೆ ಏನಾಗತ್ತೆ ಇಲ್ಲಿಗೆ? ಎಲ್ಲವೂ ಆಯ್ತಂತಲ್ವಾ? ಎಲ್ಲವೂ ಮುಗೀತಂತ ಅರ್ಥ ಆಗುತ್ತಲ್ವಾ? ಆದರೆ ನಾವು ಹೇಗೆ ಬದಲಾವಣೆ ಮಾಡಿಕೊಳ್ಳಬೇಕು, ಯಾವ ರೀತಿಯಲ್ಲಿ ಸಾಗಬೇಕು ಎಂಬುದು ಗೀತಾಂಜಲಿ. ನಿಮ್ಗೆ ಗೊತ್ತಿದೆ, ನೊಬೆಲ್ ಪುರಸ್ಕಾರ ಪಡೆದಂಥ ಕೃತಿ ಅದು. ಆ ಕೃತಿಯ ಸಾಲುಗಳು ಬಹಳ ಅರ್ಥವನ್ನು ಕೊಡ್ತಾ ಹೋಗ್ತದೆ, ಬಹಳಷ್ಟು ಅರ್ಥವನ್ನು ವಿಚಾರ ನಮಗೆ ತಿಳಿಸಿಕೊಡ್ತದೆ. ನಮ್ಮ ಮನಸ್ಸನ್ನ ಹೊರಗಲ್ಲಿಗೆ ಹಚ್ಚಿ ಹೇಗೆ ಸಾಗಬೇಕು ಎಂಬುದನ್ನು ನಮಗೆ ಪಾಠ ಕಲಿಸಿಕೊಡ್ತದೆ. ರಾತ್ರಿಯ ಆಳದಲ್ಲಿ, ಕತ್ತಲೆಯ ಕೂಪದಲ್ಲಿ ಬೆಳಕಿನ ಪ್ರಾರ್ಥನೆಯು ಹುದುಗಿರುವ ತೆರದಿ. ರಾತ್ರಿಯ ಆಳದಲ್ಲಿ, ಕತ್ತಲೆಯ ಕೂಪದಲ್ಲಿ ಬೆಳಕಿನ ಪ್ರಾರ್ಥನೆಯು ಹುದುಗಿರುವ ತೆರದಿ, ಸುಪ್ತವಾಗಿದೆ ನನ್ನ ಮನದಾಳದಲ್ಲಿ ಬಯಕೆ, ನಿನ್ನ ಕೃಪೆಗಾಗಿ ಮೊರೆಯಿಡುತ್ತೇನೆ. ನಾವೆಲ್ಲೋ ಒಂದ್ ಕಡೆ ಹತಾಶೆಯಾದಾಗ, ಎಲ್ಲ ಮುಗೀತು ಅಂದ್ಕೊಂಡಾಗ, ಮುಗೀತಿಲ್ಲ, ಇನ್ನಷ್ಟು ನಾನು ಯೋಚಿಸಬೇಕಾಗಿದೆ ನಿನ್ನ ಕೃಪೆಗಾಗಿ. ಇಲ್ಲಿ ಅದು ಚೈತನ್ಯವಾಗಿರಬಹುದು, ದೇವರಾಗಿರ್ಬೋದು, ಪ್ರಕೃತಿಯಾಗಿರ್ಬೋದು, ಅಥವಾ ಈ ಪ್ರಕೃತಿಯಲ್ಲಿರುವಂತಹ ಅಗಮ್ಯವಾದಂಥ ಶಕ್ತಿಯಾಗಿರಬಹುದು. ಅವುಗಳಿಗೆ ಅಥವಾ ಅವರಿಗೆ, ಆ ಶಕ್ತಿಗೆ ನಾನು ಮೊರೆಯಿಡುತ್ತೇನೆ, ಮತ್ತೊಮ್ಮೆ ಬರಬೇಕು ಎಂದು. ನನ್ನೆಲ್ಲ ಶಕ್ತಿಯಲ್ಲಿ ಶಾಂತಿಯನ್ನು ಕದಡಿಯೂ ಮೊರೆವ ಬಿರುಗಾಳಿಯು ಅಂತ್ಯವೆಂದು ಶಾಂತ ಧಿಕ್ಕರಿಸಿದರೂ ನನ್ನ ಬಂಡಾಯ ಗುಣ ನಿನ್ನ ಮೊರೆಯೊಂದು ಮೊಳಗುತ್ತಿದೆ ನಿನ್ನ ಕೃಪೆಗೆ. ಕೃಪೆಗಾಗಿ ನಾನು ಮೊಳಗುತ್ತಿದ್ದೇನೆ, ನಿನ್ನ ನೆರಳುಗಳು ಬೇಕಾಗಿದೆ. ನೋಡಿ, ಎಷ್ಟು ಅಚ್ಚರಿಯಾಗುತ್ತೆ. ಬೆಳಕು ಬೇಕಂತೇಳಿ ಬೆಳಗಾಗುವಾಗ ಆಗಸದಲ್ಲಿ ಮೂಡಿದಂತಹ ಎಲ್ಲ ನಕ್ಷತ್ರಗಳನ್ನು ಗುಡಿಸಿ ಅದನ್ನು ಉಂಡೆಯಾಗಿ ಬೆಳಿಗ್ಗೆ ಪ್ರಕೃತಿ ನಮಗೆ ಬೆಳಕಾಗಿ ನೀಡುತ್ತದೆ ಅಂತೆ.
ತನಗೆ ಬಿಸಿಲನ್ನು ಪಡೆದುಕೊಂಡಂತಹ ಮರ ತಾನಿಡೀ ಬಿಸಿಲಲ್ಲಿ ನೊಂದು ಬೆಂದು ನೆರಳನ್ನು ಕೊಡುತ್ತದೆ. ಹೇಗೆ ಗೆಲುವಾಗುವುದು ಹೊಂಗೆ ಮರ ಅಂತ ಕವಿ ಹೇಳ್ತಾರೆ. ಅದರ ತೆರದಲ್ಲಿ ಬದುಕನ್ನು ಸಾಗಿಸಬೇಕಾಗಿದೆ. ತಾನು ಕುಸಿಯುತ್ತಿದ್ದರೂ ತಾವರೆಯು ಮರಿದುಂಬಿಗಳಿಗೆ ತೊಟ್ಟಿಲಾಗುವಂತೆ ತೊಟ್ಟಿಲಾಗುವಂತೆ ಹೇಗೆ ಬದುಕು ಸಾಗಿಸಬೇಕೆಂದು ಹೇಳಿಕೊಡುತ್ತದೆ. ಬದುಕನ್ನು ಅಲ್ಲಿ ನಾವು ಕಂಡುಕೊಳ್ಳಬೇಕಾಗಿದೆ, ಅಲ್ಲಿ ಕಂಡುಕೊಳ್ಳಬೇಕಾಗಿದೆ. ಬಹಳ ಮುಖ್ಯವಾಗಿ ನನಗೆ ಪುಸ್ತಕ ಬಹಳ ಆಪ್ತವಾಯಿತು. ಯಾಕೆ ಅಂತ ಹೇಳಿದರೆ, ಸುಧಾ ಆಡುಕಳವರು ಅತ್ಯಂತ ಸಮರ್ಥವಾಗಿ, ಎಲ್ಲಿಯೂ ಕೂಡ ಮೂಲ ಅರ್ಥ ನಮಗೆ ಗೊತ್ತಿಲ್ಲದಿರಬಹುದು, ಆಶಯಕ್ಕೆ ಧಕ್ಕೆ ಆಗದ ಹಾಗೆ ಸರಳವಾಗಿ ಅವರು ಹೇಳುವ, ತೆಗೆದುಕೊಳ್ಳುವ, ಸಾಗುವ ರೀತಿ ನಿಜವಾಗಿ ಧನ್ಯವಾದ ಹೇಳಬೇಕು ಸುಧಕ್ಕಂಗೆ. ಎಷ್ಟು ಚೆನ್ನಾಗಿ ಅನುವಾದ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಅವರು ಕಟ್ಟಿಕೊಡ್ತಾ ಇದ್ದಾರೆ, ಅದು ಮುಖ್ಯ ಆಗುತ್ತೆ. ಆ ದಿಸೆಯಲ್ಲಿ ಇವೆಲ್ಲವೂ ಕೂಡ ನಮಗೆ ಪ್ರೇರಣೆಯ ಮಾತುಗಳೇ ಆಗಿಬಿಡ್ತವೆ. ಇಂದು ಮನುಷ್ಯ ಹಣವೇ ಪ್ರಧಾನವಾಗಿ ಅಂದುಕೊಂಡು ಬಿಟ್ಟಿದ್ದಾನೆ. ಹಣದಿಂದ ಎಲ್ಲವೂ ಸಾಧ್ಯ ಅಂತ ತಿಳ್ಕೊಂಡಿದ್ದಾನೆ. ಹೌದು, ಹಣವೇ ಪ್ರಾಮುಖ್ಯ ಹೌದು, ಆದರೆ ಮುಖ್ಯ ಅಲ್ಲ. ಅದಿಲ್ಲದಿದ್ದರೂ ಕೂಡ ಜೀವನ ಸಾಗಿಸಬಹುದು. ಹಣ ಹಣ್ಣಿನಂತೆ ನಮ್ಮ ಕಣ್ಣಿಗೆ ನುಣ್ಣಗೆ ಕಂಡರೂ ತಣ್ಣಗೆ ಸುಲಿದಾಗ ಅದರ ಸಿಪ್ಪೆ, ಅದರ ಗುಣ, ಅದರ ತಿರುಳಲ್ಲಿ ಕರುಳಲ್ಲಿ ಕೊಂಕಿಸುವ ಕೊರಳು, ಆ ಕೊರಳಿಗೆ ಆತುಕೊಂಡೇ ಸಾಗಿದರೆ ಕೊನೆಗೆ ಉರುಳಾಗಿಸಿ ಮರಳಿನಲ್ಲಿ ಮಲಗಿಸಿ ಬಿಡುತ್ತದೆ. ನಿಜ ತಾನೇ? ಹಣ ಇದ್ದಾಗ ನಮ್ಮ ಮನೋಭಾವನೆ ಹೇಗೆ ಬದಲಾವಣೆ ಆಗುತ್ತಾ ಹೋಗುತ್ತದೆ. ಜಯಪ್ರಕಾಶ್ ನಾಗತಿಹಳ್ಳಿ ಬಹಳ ಚೆನ್ನಾಗಿ ಹೇಳ್ತಾ ಹೋಗ್ತಾರೆ ಅವರು. ಜ್ಞಾನದಿಂದ ಹಿರಿಯರಾದವರು, ವಯಸ್ಸಿನಿಂದ ಹಿರಿಯರಾದವರು, ನಡತೆಯಿಂದ ಹಿರಿಯರಾದವರು, ಹಣದಿಂದ ಹಿರಿಯರಾದವರ ಮನೆಯೆದುರು ನಿಲ್ಲುತ್ತಾರೆ. ಹಣದ ಮಹಿಮೆಯೇ ಹಾಗೆ ಅನ್ನುವಂಥದ್ದು ಬಹಳ ಹಳೆಯದಾದ ಮಾತು. ಹಣ ನೋಡಿದರೆ ಹೆಣ ಕೂಡ ಬಾಯಿ ಬಿಡುವುದು ನಿಮಗೆ ಗೊತ್ತಿರುವಂಥದ್ದು, ಗಮನಿಸಿದ್ದೀರಿ. ಅದು ನಮ್ಮ ಬದುಕನ್ನ, ನಮ್ಮೆಲ್ಲ ಸಾಧನೆಯನ್ನ ಗೌಣವಾಗಿ ಬಿಡುತ್ತದೆ. ಹಣಕ್ಕೆ ರಕ್ತ ಸಂಬಂಧವನ್ನು ಬೇರೆ ಬೇರೆ ಮಾಡುವ ಶಕ್ತಿ ಇದೆ, ಗಮನಿಸಿಕೊಳ್ಬೇಕು. ಹಣವಿರುವವರು ಹಣ ಇಲ್ಲದವರನ್ನ ಅತ್ಯಂತ ಕೀಳಾಗಿ ಗಮನಿಸಿದ್ದನ್ನ, ನೋಡಿದ್ದನ್ನ ನಾವು ನೋಡಿದ್ದೇವೆ, ಅನುಭವಕ್ಕೆ ಬಂದಿದೆ. ಆ ದೃಷ್ಟಿಯಿಂದ ಎಲ್ಲದಕ್ಕೂ ಹಣವೇ ಪ್ರಧಾನವೇ?
ಉಳ್ಳವರು ಶಿವಾಲಯ ಮಾಡುವೆರು, ನಾನೇನು ಮಾಡಲಿ ಬಡವನಯ್ಯ ಅಂತ ಬಸವಣ್ಣ ಒಂದು ಕಡೆ ಹೇಳ್ತಾನೆ. ಎನ್ನ ಕಾಲೇ ಕಂಬ, ಹೃದಯವೇ ದೇಗುಲ, ಶಿರ ಹೊನ್ನ ಕಲಶ. ಎಷ್ಟು ಚೆನ್ನಾಗಿ ಹೇಳ್ತಾನೆ. ನಾನು ಬಡವನಿರಬಹುದು, ಏನು ಮಾಡಲಿಕ್ಕಾಗತ್ತೆ? ಇದ್ದವರು ಮಾಡುತ್ತಾರೆ, ಇದ್ದವರು ಉಳ್ಳವರು ಸಾಧನೆ ಮಾಡುತ್ತಾರೆ, ಹಣದಿಂದ ಅಲ್ಲ. ಹಣ ಇದ್ದದ್ದು ಹೌದಾದರೆ ಎಲ್ಲರೂ ಸಾಧನೆ ಮಾಡಬಹುದಾಗಿತ್ತು, ಆದರೆ ಮಾಡಲಿಕ್ಕೆ ಆಗಲಿಲ್ಲಲ್ಲ. ಯಾಕೆ ಆಗಿಲ್ಲ ಎಂಬುದು ಯೋಚನೆಗೆ ನಾವು ಬಹಳ ಗಂಭೀರವಾಗಿ ಗಮನಿಸಿಕೊಳ್ಳಬೇಕಾದ ವಿಚಾರ. ಹಣ ನಮ್ಮಲ್ಲಿ ಸಾವಿರಾರು ಇರಬಹುದು, ಆದರೆ ಕೆಲವನ್ನ ಕೊಳ್ಳಲಾಗುವುದಿಲ್ಲ. ಆರೋಗ್ಯ ತೀರಾ ಹದಗೆಟ್ಟರೆ ಎಷ್ಟೇ ಹಣ ಇದ್ದರೇನು ಕೊಳ್ಳಲು ಸಾಧ್ಯವಿದೆಯೇ? ನಿದ್ದೆ ಬಾರದೆ ಇದ್ದರೆ ನಿದ್ದೆಯನ್ನು ಕೊಳ್ಳಿಕ್ಕಾಗತ್ತೆ ಹಣದಿಂದ? ನಿದ್ರೆ ಮಾತ್ರೆಯನ್ನು ನುಂಗಬಹುದು, ಅದರ ಬೇರೆ ಬೇರೆ ದೋಷಗಳಿವೆ. ಅಸೂಯೆ, ದ್ವೇಷ, ಆಕ್ರೋಶ, ರೋಷ ಇವೆಲ್ಲವೂ ಕೂಡ ಹಗೆತನ, ತಾನೇ ಎಲ್ಲ, ತನ್ನಿಂದ ಎಲ್ಲವೂ ಸಾಧ್ಯ ಎಂಬ ಮನೋಭಾವನೆ ಮೂಡುತ್ತದಲ್ಲ, ಆ ಭಾವನೆ, ಜೀವನದಲ್ಲಿ ಇರುವಂಥ ಪ್ರಾಮಾಣಿಕತೆ ಅವುಗಳನ್ನು ತಲೆ ಕೆಳಗೆ ಮಾಡಿಬಿಡ್ತವೆ. ನಾನು ಗಮನಿಸಿದ ಹಾಗೆ, ನಾನು ಎಷ್ಟೋ ಬಾರಿ ತುಂಬ ಕಾರ್ಯಕ್ರಮ ಮಾಡಿದ್ದೇನೆ. ಆದರೆ ಕಾರ್ಯಕ್ರಮ ಮಾಡುವಲ್ಲಿ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಆದರೆ ಹಣ ಹೇಗೂ ಸಂಗ್ರಹವಾಗುತ್ತದೆ. ಕೊಡುವ ಕೈಗಳು ತುಂಬ ಜನ ಇರ್ತಾರೆ, ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ. ಆದರೆ ನಿಮ್ಮ ಮೇಲೆ ನಂಬಿಕೆ ಇಲ್ಲದೆ ಹೋದರೆ, ಒಂದು ವೇಳೆ ನಿಮ್ಮ ಮೇಲೆ ನಂಬಿಕೆ ಇಲ್ಲದೆ ಹೋದರೆ, ಅಥವಾ ನನ್ನ ಮೇಲೆ, ನಾನೀಗ ಜನರಿಗೆ ಯಾಕೆ ಅಂದರೆ ಈ ವ್ಯಕ್ತಿ ಕಾರ್ಯಕ್ರಮ ಚೆನ್ನಾಗಿ ಮಾಡ್ತಾನೆ, ನಾನು ನಮ್ಮ ತಂಡ, ನಮ್ಮ ಉಸಿರಾಗಿರ್ಬೋದು, ವಾಹಿನಿ ಆಗಿರ್ಬೋದು, ನೆನಪಾಗಿರ್ಬೋದು, ಅಥವಾ ಕಾರಂತ ಪ್ರತಿಷ್ಠಾನ ಆಗಿರ್ಬೋದು, ನಾವೆಲ್ಲ ಒಂದು ತಂಡವಾಗಿ ಕೆಲಸ ಮಾಡುವಾಗ ಆ ಕಾರ್ಯಕ್ರಮದಲ್ಲಿ ಎಷ್ಟು ಖರ್ಚಾಗ್ತದೆ, ಹೇಗೆ ತೆಗೆದುಕೊಳ್ಳಬೇಕು, ಅವರಿಗೆ ಕೊಡಬೇಕಾದಂಥ ಮಾಹಿತಿ, ರಶೀದಿ, ವಿವರ ಎಲ್ಲವನ್ನ ಕೊಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಅಲ್ಲಿ ತೊಂದರೆ ಕಾಣೋದಿಲ್ಲ. ಜನ ಪ್ರೀತಿಯಿಂದ, ಅತ್ಯಂತ ಖುಷಿಯಿಂದ ಅವರು ನೆರವನ್ನು ಕೊಡ್ತಾ ಇರುವಾಗ ನಮಗೂ ಕೂಡ ಭಾಳ ಹಗುರ ಕಾಣ್ತದೆ, ಏನು ತೊಂದರೆ ಇಲ್ಲ, ನಾವು ಸಾಗಬಹುದು ಅಂತೇಳಿ. ಆದ್ರಿಂದಾಗಿ ನಾವು ಯೋಚನೆ ಮಾಡಬೇಕು, ಎಲ್ಲಿ ಆಲೋಚನೆಗಳು ಭಾಳ ಚೆನ್ನಾಗಿರ್ತದೆ, ನಮ್ಮ ಮೇಲೆ ನಂಬಿಕೆ ಚೆನ್ನಾಗಿರ್ತದೆ, ಅಲ್ಲಿ ಹಣ ಹರಿದು ಬರ್ತದೆ, ಹರಿದು ಹೋಗುವುದಿಲ್ಲ. ಸಂಬಂಧ ಹರಿದು ಹೋಗುವುದಿಲ್ಲ, ಹರಿದು ಬರ್ತದೆ ನಮ್ಮ ಬಳಿಗೆ. ನಾನು 2009ನೇ ಇಸವಿಯಲ್ಲಿ ಕಾಂಬವನ್ನು ಮಾಡುವಾಗ, ಕುಂದಾಪುರ ಕನ್ನಡದ ಸಾಹಿತ್ಯ ಸಮ್ಮೇಳನ ಮಾಡುವಾಗ, ನಾನೊಬ್ಬ ನಮ್ಮ ಉಸಿರು ತಂಡ ಅಂಥದ್ದೇನು ದೊಡ್ಡ ಸಂಪಾದನೆ ಇರಲಿಲ್ಲ, ಯಾಕೆಂದರೆ ನಮಗೆ ಲಕ್ಷಗಟ್ಟಲೆ ಬೇಕಾಗಿತ್ತು. ಆದರೆ ನಮ್ಮ ಒಂದು ಎಲ್ಲರ ಒಗ್ಗಟ್ಟಿನಿಂದ, ನಮ್ಮ ಮೇಲೆ ಇರುವಂಥ ನಂಬಿಕೆಯಿಂದ ಜನರಿಗೆ ಒಂದು ವಿಚಾರ ಗೊತ್ತಿತ್ತು, ಇವರು ಚೆನ್ನಾಗಿ ಕಾರ್ಯ ಮಾಡ್ತಾರೆ, ಹಾಗಾಗಿ ನಮಗೆ 2009 ಆಯಿತು, 10 ಆಯಿತು, 11 ಆಯಿತು, ಆಮೇಲೆ ಕಳೆದ ವರ್ಷ ಮತ್ತೆ ಕಾಂಬವನ್ನು ಶುರು ಮಾಡಿದ್ದೇವೆ. ಅಂದರೆ ಹಣ ಸಂಬಂಧಗಳ ಆಚೆ ಇದ್ದಾಗ, ನಂಬಿಕೆ ಇದ್ದಾಗ ಅದು ಹರಿದು ಬರ್ತದೆ. ಆಲೋಚನೆಗಳಿಂದ ಹಣಗಳಿಕೆ ನಾವು ಪ್ರಾರಂಭಿಸಬೇಕೇ ಹೊರತು ಹಣವು ಆಲೋಚನೆಗಳನ್ನು ಪ್ರಾರಂಭ ಮಾಡಬಾರ್ದು. ಇದು ನಾಗತಿಹಳ್ಳಿಯವರ ಆಶಯ. ನಾವು ಇವತ್ತು ನಾನು ಗಮನಿಸಿದ ಹಾಗೆ ಎಲ್ಲೋ ಒಂದು ಕಡೆಯಲ್ಲಿ ಅನುದಾನ ಬರ್ತದೆ, ಎಲ್ಲೋ ಒಂದು ಕಡೆ ನೆರವು ಬರ್ತದೆ ಅಂತ ನಿಂತ್ಕೊಂಡಿದ್ದಾಗ, ಬಾರದೇ ಇದ್ದಾಗ ನಾವು ಮುಂದಕ್ಕೆ ಹೋಗ್ಬೇಕಲ್ಲ, ಮುಂದಕ್ಕೆ ಸಾಗಬೇಕಲ್ಲ, ಎಲ್ಲವನ್ನ ಮೀರಿ ಹೋಗ್ಬೇಕಾಗತ್ತೆ. ಹಣವು ಮೋಹಕ್ಕೆ ಹಲುಬೆದರೆ ಸಾಕು, ಮನಸ್ಸು ಕಿಲುಬುಗಟ್ಟಿದಂತೆ. ಎಚ್ಚರಿಕೆಯಿಂದ ಇದ್ದರೆ ಅದು ಒಂದು ಸುವರ್ಣ ಕಿರೀಟದ ಹಾಗೆ ನಮ್ಮನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾ ಇರ್ತದೆ. ಆ ದಿಸೆಯಲ್ಲಿ ನಾವು ಸಾಗಿದಾಗ ಮಾತ್ರ ಯಶಸ್ಸನ್ನ ಪಡೀಲಿಕ್ಕೆ ಸಾಧ್ಯ ಇರುವಂಥದ್ದು, ಇಲ್ಲದೇ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ನನ್ಗನ್ಸುತ್ತೆ. ಡಾಕ್ಟರ್ ಕಾರಂತರು ಹೇಳ್ತಾರೆ, ಈ ಹಣ ಸಂಪಾದನೆ ಒಂದು ಉಪ್ಪು ಇದ್ದ ಹಾಗೆ, ಅದು ಇನ್ನಷ್ಟು ತ್ರಷೆಯನ್ನ ಮಾಡ್ತಾ ಹೋಗುತ್ತದೆ, ಬಾಯಾರಿಕೆಯನ್ನ ಇನ್ನಷ್ಟು ಬೇಕು ಬೇಕು ಅನ್ನೋ ಹಾಗೆ ನಮ್ಮನ್ನ ತಯಾರು ಮಾಡ್ತದೆ. ಗಾಂಧೀಜಿ ಒಂದ್ ಕಡೆ ಹೇಳ್ತಾರೆ, ಈ ಹಣ ಇಲ್ಲದೆ ಇರುವಂಥದ್ದು ಅದು ಅಭಿಶಾಪವಲ್ಲ, ಅದು ಮಾನವೀಯ ಸೃಷ್ಟಿ, ನಾವು ಮಾಡಿಕೊಂಡಂಥ ಒಂದು ಕ್ರಮ. ನಾವು ನಿರಂತರವಾದ ಪ್ರಯತ್ನದಿಂದ, ಕಠಿಣ ಪರಿಶ್ರಮದಿಂದ ಆ ದಾರಿಯನ್ನ ಸಾಗ್ಲಿಕ್ಕೆ ಸಾಧ್ಯ ಇದೆ ಎಂಬುದನ್ನು ಅರ್ತಿರಬೇಕು. ಅನ್ನ ಕೊಡುವುದು ಹಸಿವು ನೀಗುವುದಿಲ್ಲ, ಮದ್ದು ನೀಡುತ್ತದೆ ಆರೋಗ್ಯ ನೀಡುವುದಿಲ್ಲ, ಪರಿಚಯ ಮೂಡಿಸುತ್ತೆ ಗೆಳೆಯರನ್ನು ಕೊಡುವುದಿಲ್ಲ, ಸೇವಕರನ್ನು ಕೊಡುತ್ತೆ, ಆದರೆ ನಿಷ್ಠಾವಂತಿಕೆ ಎಂಬುದು ಇರಬೇಕೆಂದೇನಿಲ್ಲ. ಕಾಸನ್ನು ಬೀಸಿ ಒಲವಿನ ಬೆಲೆಯನ್ನು ನಿಗದಿ ಮಾಡುವವ ಅಂದಕರೆ, ಬೀಸುವ ಗಾಳಿಯ ಕೊಳ್ಳುವಿರೇನು ನೋಟಿನ ಕಂತೆಯನುಳ್ಳವರೇ. ಒಂದು ಕಡೆಯಲ್ಲಿ ನಾಗತಿಹಳ್ಳಿ ಬರೀತಾರೆ, ಅವರು ಪುಟ್ಟಣ್ಣವರ ಧರಣಿ ಮಂಡಲ ಮಧ್ಯದೊಳಗೆ ಆ ಸಿನಿಮಾದ ಸಾಲನ್ನು ತಗೊಳ್ತಾರೆ. ಕಾಸನ್ನು ಬೀಸಿ ಒಲವಿನ ಬೆಲೆಯನ್ನು ನಿಗದಿ ಮಾಡುವ ಅಂಧಕರೆ ನೀವು ಎಲ್ಲವನ್ನೂ ಕೂಡ ಹಣದಿಂದಲೇ ನಿರ್ಧಾರ ಮಾಡುತ್ತೀರಿ, ಹಣದಿಂದಲೇ ಎಲ್ಲವನ್ನು ನಾನು ಲೆಕ್ಕ ಹಾಕುತ್ತೇನೆ ಅಂತ ಆದರೆ ಅದು ಆಗೋದಿಲ್ಲ. ನಂಬಿಕೆ, ಗಾಳಿ ಕೊಳ್ಳಕ್ಕಾಗಲ್ಲ, ಯಾವುದೆಲ್ಲ ಕೊಳ್ಳಕ್ಕಾಗತ್ತೆ, ಕೊಳ್ಳಕ್ಕಾಗಲ್ಲ ನಿಮಗೆ. ಆದ್ರಿಂದಾಗಿ ಎಷ್ಟು ಬೆಲೆಯನ್ನು ಕೊಡಬೇಕೋ ಅಷ್ಟು ಬೆಲೆಯನ್ನು ಕೊಡ್ತಾ ಹೋದರೆ ಜೀವನ ನಂದನ ಆಗ್ತಾ ಹೋಗ್ತದೆ, ಇಲ್ಲದೇ ಇದ್ದರೆ ಬಂಧನ ಆಗುತ್ತೆ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.
ಶ್ರೋತೃ ಬಾಂಧವರೇ, ಇದುವರೆಗೆ ಜೆಸಿಐ ಕಲ್ಯಾಣಪುರ ಇವರ ಸಹಯೋಗದಲ್ಲಿ ರೇಡಿಯೋ ಮಣಿಪಾಲ್ ಅರ್ಪಿಸಿದ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಶಿಕ್ಷಕರು ಮತ್ತು ಬರಹಗಾರರಾಗಿರುವ Narendra kumar ಕೋಟ. ತಪ್ಪದೇ ಆಲಿಸಿ ಪ್ರತಿ ಮಂಗಳವಾರ ಸಂಜೆ 5:30ಕ್ಕೆ, ಮರುಪ್ರಸಾರ ಬುಧವಾರ ಮಧ್ಯಾಹ್ನ 1:30ಕ್ಕೆ.